ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ಇಂದು ನಿನಗೆ ಎಲ್ಲವೂ ಶುಭವಾಗುತ್ತದೆ ಕಂದ. ನನ್ನ ಆಶೀರ್ವಾದ ಕೃಪೆ ಸದಾ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಸಂಪನ್ನವಾಗಿದೆ ಕಂದ. ಮಗು, ಈಗ ನಿನ್ನಲ್ಲಿ ಹೊಸದೊಂದು ಉತ್ಸಾಹ ಮೂಡಿದೆ ಕಂದ. ಆ ಭರವಸೆಯಲ್ಲೇ ಮುಂದೆ ಸಾಗು. ನಿನ್ನ ಜೊತೆ ನಾನಿರುವೆ. ನಿನ್ನಲ್ಲಿರುವ ನಕಾರಾತ್ಮಕತೆಯನ್ನು ಹೊರದೂಡಿ ಹೊಸ ಜೀವನದ ಹೊಸ ಅನುಭವಗಳೊಂದಿಗೆ ಸುಖ, ಶಾಂತಿ, ನೆಮ್ಮದಿ ಗೆಲುವು ಪಡೆಯುವ ಸುಸಮಯವೇ ಇದಾಗಿದೆ ಕಂದ. ಮಗು, ನೀನು ಉತ್ತಮ ವ್ಯಕ್ತಿತ್ವದೊಂದಿಗೆ ಶ್ರೇಷ್ಠ ಕರ್ಮಗಳೊಂದಿಗೆ ಶ್ರೇಷ್ಠತೆಯನ್ನು ಪಡೆದುಕೊಳ್ಳುವ ಎಲ್ಲ ಸಿದ್ಧತೆ ಮಾಡುತ್ತಿರುವೆ. ಖಂಡಿತ ಈ ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ಫಲ ಸಿದ್ಧವಾಗುತ್ತಿದೆ ಕಂದ. ಮಗು, ಆ ಫಲವನ್ನು ನಾನೇ ನಿನ್ನ ಬಳಿ ಹೊತ್ತು ತರುತ್ತಿರುವೆ. ನಂಬಿಕೆ ಇಡು, ಭರವಸೆಯಿಂದ ನಿನ್ನ ಒಳಿತನ್ನ ಸ್ವಾಗತಿಸು. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡ ಕನಸುಗಳು ನನಸಾಗುತ್ತವೆ ಕಂದ. ನಿನ್ನ ಜೀವನ ಒಂದು ಉತ್ತಮವಾದ ದಾರಿಯಲ್ಲಿ ಶ್ರೇಷ್ಠತೆಯನ್ನು ಪಡೆದುಕೊಳ್ಳುವ ಭವಿಷ್ಯವಾಗಿ ನಾನೇ ರೂಪಿಸಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಕಂದ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನಿನ್ನ ಶ್ರೇಷ್ಠವಾದ ಉನ್ನತ ಕರ್ಮಗಳೊಂದಿಗೆ ನೀನು ಮುಂದೆ ಸಾಗು. ನಿನ್ನ ಮುಂದೆ ಮಾರ್ಗದರ್ಶನವಾಗಿ, ನಿನ್ನ ಹಿಂದೆ ರಕ್ಷಕನಾಗಿ, ನಿನ್ನ ಜೊತೆ ನಿನ್ನ ಸಹಪಯಣಿಗನಾಗಿ ನಾನೇ ನಿನ್ನ ಜೊತೆಗಿರುವೆ ಕಂದ. ನಾನೇ ನಿನ್ನ ಜೊತೆ ಇದ್ದ ಮೇಲೆ ನೀನು ಯಾವುದಕ್ಕಾಗಿಯೂ ಚಿಂತಿಸಬೇಡ, ಯಾವುದಕ್ಕಾಗಿಯೂ ಕೊರಗಬೇಡ. ಎಲ್ಲ ಕೊರತೆಗಳನ್ನು ನಾನು ದೂರ ಮಾಡುತ್ತೇನೆ. ನೀನು ಬಯಸುವ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡುತ್ತೇನೆ. ಉತ್ತಮವಾದ ಭವಿಷ್ಯದೊಂದಿಗೆ ನಿನ್ನ ಜೀವನವನ್ನು ರೂಪಿಸಿಕೊಡುತ್ತೇನೆ ಕಂದ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಯಾಚಿಸಿದ ನನ್ನ ಮಕ್ಕಳನ್ನು ನಾನೆಂದಿಗೂ ಕೈಬಿಡುವುದಿಲ್ಲ. ಎಲ್ಲ ಪಾಪಕರ್ಮಗಳಿಂದ ಮುಕ್ತವಾಗುವ ಸುಲಭ ದಾರಿ ನಾನು ತೋರಿಸುತ್ತಿರುವೆ. ನಿನ್ನಿಂದ ತಿಳಿದು ತಿಳಿಯದೆಯೇ ಆಗಿರುವ ತಪ್ಪುಗಳನ್ನು ಕ್ಷಮಿಸಿ ಮತ್ತೊಮ್ಮೆ ಹೊಸ ಜೀವನ, ಹೊಸ ಅವಕಾಶ ಕೊಡುತ್ತಿರುವೆ ಕಂದ. ಎಲ್ಲ ಕಡೆಯಿಂದ ನಿನಗೆ ಶುಭವಾಗುತ್ತದೆ. ನಾಲ್ಕು ಕಡೆಯಿಂದ ನನ್ನ ದಿವ್ಯ ಸಕಾರಾತ್ಮಕ ಶಕ್ತಿಗಳು ನಿನ್ನನ್ನು, ನಿನ್ನ ಕುಟುಂಬವನ್ನು ರಕ್ಷಣೆ ಮಾಡುತ್ತಿವೆ. ನನ್ನಲ್ಲಿ ಭರವಸೆ ಇಟ್ಟು ಮಾಡುತ್ತಿರುವ ಕೆಲಸದಲ್ಲಿ ನಿನಗೆ ಲಾಭವಾಗುತ್ತದೆ ಮಗು. ನಿನ್ನ ಸಹಜ ಸ್ವಭಾವ ಮತ್ತು ಒಳ್ಳೆಯ ಸಂಪನ್ನತೆಗೆ ತಕ್ಕ ಹಾಗೆ ನಿನಗೆ ಪ್ರತಿಕ್ರಿಯೆ ಸಿಗುತ್ತದೆ ಕಂದ. ಹಲವು ದೇವರುಗಳ ದರ್ಶನ ನಿನಗೆ ಸಿಗುತ್ತದೆ. ಹಾಗೆ ಆ ದೇವರುಗಳ ಸಂಪೂರ್ಣ ಕೃಪೆ ನಿನ್ನದಾಗುತ್ತದೆ ಮಗು. ಹಾಗೆ ನಿನಗೊಂದು ಅದ್ಭುತವಾದ ಉಡುಗೊರೆ ಸಿಗುತ್ತದೆ. ಇಂದು ನೀನಂದುಕೊಂಡ ಕೆಲಸಗಳು ಸುನಿಶ್ಚಿತವಾಗಿ ನಡೆಯುತ್ತವೆ. ನಿನಗೆ ಕೆಲವು ಸಹಾಯ ಸಿಗುತ್ತವೆ. ನಿನ್ನ ಸಮಸ್ಯೆಗಳು ದೂರವಾಗುವ ದಾರಿ ಸಿಗುತ್ತವೆ. ನೀನು ಅಂದುಕೊಳ್ಳುವ ಕೆಲಸಗಳು ಆಗುತ್ತವೆ ಕಂದ. ನೀನು ಬಯಸಿದ ದಾರಿಯಲ್ಲಿ ನನ್ನ ಮೇಲೆ ನಂಬಿಕೆ ಇಟ್ಟು ನಿಷ್ಠೆಯಿಂದ ಸಾಗು. ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಖಂಡಿತವಾಗಿಯೂ ಗೆಲುವು ಸಿಗುತ್ತದೆ. ನನ್ನ ಶಕ್ತಿ ನಿನ್ನ ಶಕ್ತಿಯಾಗಿದೆ ಮಗು. ನಿನ್ನ ಇಚ್ಛೆಗಳು ಒಂದೊಂದಾಗಿ ಪೂರ್ಣಗೊಳ್ಳುವ ಸಮಯ ಹತ್ತಿರವಿದೆ ಕಂದ.
ನೀನು ಶುರು ಮಾಡಿರುವ ಕೆಲಸದಲ್ಲಿ ನಿನಗೆ ಒಳ್ಳೆಯ ಲಾಭ ಉಂಟಾಗುತ್ತದೆ. ನಿನಗೆ ನೀನು ಮಾಡುತ್ತಿರುವ ಕೆಲಸದ ಬಗ್ಗೆ ಪೂರ್ಣ ವಿವರ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಭಯಪಡಬೇಡ, ನಿನ್ನ ಜೊತೆ ನಾನಿರುವೆ. ನಿನಗೆ ಯಾವುದೇ ರೀತಿ ಮೋಸವಾಗಲು ನಾನು ಬಿಡುವುದಿಲ್ಲ ಕಂದ. ಪದೇ ಪದೇ ನಾನು ನಿನ್ನನ್ನು ಎಚ್ಚರಿಸುತ್ತೇನೆ. ನಿನ್ನ ಭಾಗ್ಯ ನಿನ್ನ ಕೈಯಲ್ಲೇ ಇದೆ. ಅದೃಷ್ಟವು ನನ್ನ ಕಡೆಯಿಂದ ನಿನಗೆ ಹಂತ ಹಂತವಾಗಿ ಸಿಗುತ್ತದೆ. ನಿನ್ನ ಯೋಜನೆಗಳು ಸಾಕಾರಗೊಳ್ಳುತ್ತವೆ. ನಿನ್ನ ಮನದಲ್ಲಿರುವ ಕೆಲವು ಸಂದೇಹಗಳು ದೂರವಾಗುತ್ತವೆ. ನಿನ್ನ ಮನದಲ್ಲಿರುವ ಕೆಲವು ಸಂದೇಹಗಳು ದೂರವಾಗುತ್ತವೆ. ನಿನ್ನ ಜೀವನದಲ್ಲಿ ಖುಷಿಯ ದಿನಗಳು ಬರುತ್ತಿವೆ ಕಂದ. ನಿನ್ನ ಮನೆಗೆ ಒಂದು ಪುಟ್ಟ ಕಂದನ ಆಗಮನವಾಗುತ್ತದೆ. ಎಲ್ಲ ಶುಭವಾಗುತ್ತದೆ. ನೀನು ನನ್ನ ಆಯ್ಕೆಯಾಗಿರುವೆ ಕಂದ. ನಿನ್ನ ಪ್ರತಿ ಹೆಜ್ಜೆಯನ್ನ ನಾನು ಗಮನಿಸುತ್ತಿರುವೆ. ನನ್ನ ದೃಷ್ಟಿ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಸದಾ ಕಾಲಕ್ಕೂ ಇದ್ದೇ ಇರುತ್ತದೆ. ನಿನ್ನ ಮನೆಯ ಸದಸ್ಯರ ಭಾಗ್ಯವೂ ಕೂಡ ಜಾಗೃತವಾಗುತ್ತದೆ. ನಿನ್ನ ಪ್ರಾರ್ಥನೆಗೆ ಫಲ ಸಿಗುವ ಸಮಯವೇ ಇದಾಗಿದೆ ಕಂದ. ನಿನ್ನ ಪ್ರತಿ ಪ್ರಾರ್ಥನೆಯನ್ನ ನಾನು ಕೇಳಿಸಿಕೊಳ್ಳುತ್ತಿರುವೆ. ಅದಕ್ಕೆ ತಕ್ಕ ಹಾಗೆ ಫಲದ ಸಿದ್ಧತೆ ನಾನು ಮಾಡುತ್ತಿದ್ದೇನೆ. ಭರವಸೆ ಇಡು, ಎಲ್ಲವೂ ನೀನಂದುಕೊಂಡಂತೆ ಒಳ್ಳೆಯ ರೀತಿಯಲ್ಲೇ ಬದಲಾಗುತ್ತದೆ. ನಿನ್ನ ಜೀವನ ಆನಂದದಿಂದ ಕೂಡುತ್ತದೆ. ನಿನ್ನ ಜೀವನದಲ್ಲಿ ಒಂದು ಹೊಸ ಬದಲಾವಣೆಯ ಜೊತೆಗೆ ಹೊಸದೊಂದು ಸಫಲತೆ ಸಿಗುತ್ತದೆ. ನಿನ್ನ ಪ್ರತಿ ಹೆಜ್ಜೆಗಳು, ನಿನ್ನ ಪ್ರತಿ ಒಳ್ಳೆಯ ನಿರ್ಧಾರಗಳು ನಿನ್ನನ್ನು ಸಫಲತೆಯತ್ತ ಕರೆದೊಯ್ಯುತ್ತಿವೆ ಕಂದ. ನಿನ್ನಿಂದ ಆಗುತ್ತಿರುವ ಎಲ್ಲ ಒಳ್ಳೆಯ ಕರ್ಮಗಳ ಪರಿಣಾಮ ನಿನ್ನ ಮುಂದೆ ಫಲದ ರೂಪದಲ್ಲಿ ನಿನಗೆ ಸಿಗುತ್ತದೆ. ನಾನು ನಿನಗಾಗಿ ಅದ್ವಿತೀಯ ವಿಶೇಷವಾದ ಯೋಜನೆ ಮಾಡಿರುವೆ. ನೀನು ಕಂಡ ಕನಸುಗಳನ್ನು ಸಾಕಾರಗೊಳಿಸುತ್ತೇನೆ. ಹಾಗೆ ನನ್ನ ಕೃಪೆಯಿಂದ ನಿನ್ನ ಭಾಗ್ಯೋದಯವಾಗುತ್ತದೆ ಮಗು. ನೀನು ಸೌಭಾಗ್ಯಶಾಲಿಯಾಗಿರುವೆ. ಈ ಸಮಯ ನಿನ್ನ ಜೀವನವನ್ನು ಪೂರ್ಣ ರೀತಿಯಲ್ಲಿ ಬದಲಿಸುತ್ತದೆ. ನಿನ್ನೊಳಗೆ ಇರುವ ಸಕಾರಾತ್ಮಕ ದಿವ್ಯ ಊರ್ಜೆಗಳು ಹೊರಹೊಮ್ಮುತ್ತಿವೆ ಕಂದ. ನೀನು ನಿನ್ನ ಅಂತರಾತ್ಮದ ಜೊತೆ ಬೆಸೆದುಕೊಳ್ಳುತ್ತಿರುವೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಕೊರತೆಗಳು ದೂರವಾಗುತ್ತವೆ. ಮೊದಲು ಕಠಿಣತೆಯಿಂದ ಕೂಡಿದ ನಿನ್ನ ಜೀವನ, ನಿನ್ನ ಕೆಲಸಗಳು ಇನ್ನು ಮುಂದೆ ಸುಲಭವಾಗುತ್ತವೆ, ಹಾಗೆ ಸರಳವಾಗುತ್ತವೆ. ನಿನ್ನ ದಾರಿಯಲ್ಲಿದ್ದ ಕೆಲವು ವಿರೋಧಗಳು ದೂರವಾಗುತ್ತವೆ. ನಿನ್ನ ಶತ್ರುಗಳು ಹೇಳ ಹೆಸರಿಲ್ಲದಂತೆ ನಿನ್ನಿಂದ ದೂರ ಸರಿಯುತ್ತಾರೆ. ನಿನ್ನ ಜೀವನದಲ್ಲಿ ಕೆಲವರು ಬರುತ್ತಾರೆ, ನಿನ್ನ ಯೋಜನೆಗಳಿಗೆ ಬಲ ನೀಡುತ್ತಾರೆ, ನಿನಗೆ ಪ್ರೇರಣೆಯಾಗುತ್ತಾರೆ, ಹಾಗೆ ನಿನಗೆ ಸಹಾಯ ಮಾಡುತ್ತಾರೆ. ನೀನು ನಿನ್ನ ಜೀವನವನ್ನು ಹೊಸ ದೃಷ್ಟಿಕೋನದಿಂದ ನೋಡುತ್ತೀಯ, ಹಾಗೆ ಪ್ರತಿ ಪರಿಸ್ಥಿತಿಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸುತ್ತೀಯ. ನೀನು ತೆಗೆದುಕೊಳ್ಳುವ ಪ್ರತಿ ನಿರ್ಧಾರ ನಿನಗೆ ಸರಿಯಾದ ದಾರಿ, ಸರಿಯಾದ ಗೆಲುವು ಸಿಗುವಂತೆ ಮಾಡುತ್ತಿದೆ. ನಿನ್ನ ಸುತ್ತ ಮುತ್ತ ಇರುವ ವಾತಾವರಣ ಶಾಂತ ಹಾಗೂ ನಿರ್ಮಲವಾಗುತ್ತಿದೆ ಕಂದ. ಏಕೆಂದರೆ ನಿನ್ನ ಜೊತೆ ಸ್ವಯಂ ನಿನ್ನ ಬಾಬಾ ಇದ್ದಾರೆ. ನಿನ್ನ ಪ್ರಾಮಾಣಿಕ ಪ್ರಯತ್ನ ನಿನಗೆ ಈಗ ಸಫಲತೆ ನೀಡುತ್ತಿದೆ. ನಿನ್ನ ಜೀವನದ ತುಂಬ ಸಮೃದ್ಧಿಯ ದಾರಿ ಹರಿಯುತ್ತದೆ ಕಂದ. ನನ್ನ ಕೃಪೆ ಸಂಪೂರ್ಣವಾಗಿ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲಿದೆ.
ನಿನ್ನ ಭಾಗ್ಯದ ಸಮಯ ಶುರುವಾಗಿದೆ. ನಿನ್ನೊಳಗಿದ್ದ ಭಯ, ಸಂಕೋಚ ದೂರವಾಗುತ್ತದೆ. ನಿನ್ನ ಆತ್ಮಕ್ಕೆ ಶಾಂತಿ ಹಾಗೂ ಒಂದು ಬಲವಾದ ಸ್ಥಿರತೆ ಹಾಗೂ ತೃಪ್ತಿ ಸಿಗುತ್ತದೆ. ನೀನು ನಿನ್ನ ಜೀವನವನ್ನ ಒಂದು ಆನಂದ ಹಾಗೂ ಉತ್ಸಾಹದ ಜೊತೆಗೆ ಜೀವಿಸುತ್ತೀಯ. ನಿನ್ನ ಜೀವನದಲ್ಲಿರುವ ಕೊರತೆಗಳು ದೂರವಾಗುತ್ತವೆ. ನಿನ್ನ ಸುತ್ತ ಸಕಾರಾತ್ಮಕ ದಿವ್ಯ ಶಕ್ತಿಗಳು ರಕ್ಷಣೆಯಾಗಿವೆ ಕಂದ. ಸ್ವಯಂ ನಾನೇ ನಿನ್ನ ಜೊತೆಗಿದ್ದೇನೆ. ಕೇವಲ ಹನ್ನೊಂದು ದಿನದೊಳಗೆ ನಿನ್ನ ಒಂದು ಇಚ್ಛೆ ಪೂರ್ಣಗೊಳ್ಳುತ್ತದೆ. ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಾ ನನ್ನ ಚಿಂತನೆ ಮಾಡು. ಖಂಡಿತವಾಗಿಯೂ ಗೆಲುವು ನಿನ್ನದೇ ಆಗುತ್ತದೆ ಮಗು. ನಿನ್ನ ಜೀವನದಲ್ಲಿ ಹೊಸದೊಂದು ಅನುಭವ ಸಿಗುವ ಸಮಯವೇ ಇದಾಗಿದೆ ಕಂದ. ನಿನ್ನ ಕುಟುಂಬದಲ್ಲಿ ಒಂದು ಸದಸ್ಯರ ಸಂಖ್ಯೆ ಹೆಚ್ಚಾಗಲಿದೆ ಮಗು. ನೀನು ನಿನ್ನ ಜೀವನದಲ್ಲಿ ಖುಷಿಗಳನ್ನು ಪಡೆಯಲು ಬಹಳಷ್ಟು ಶ್ರಮ ಪಡುತ್ತಿರುವೆ ಕಂದ. ನಾನು ನಿನ್ನ ಶ್ರಮದ ಪ್ರತಿಫಲವಾಗಿರುವೆ. ನನ್ನ ಒಂದು ದಿವ್ಯ ಅದ್ಭುತ ಶಕ್ತಿ ನಿನ್ನೊಳಗಿನಿಂದ ನಿನ್ನನ್ನು ಸುಶೋಭಿತಗೊಳಿಸುತ್ತಿದೆ ಕಂದ. ನಿನ್ನ ಜೀವನದ ಸಂಪೂರ್ಣ ಭಾರಗಳನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗಿದ್ದೀಯಾ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ, ನಿನ್ನ ಭವಿಷ್ಯವನ್ನು ರೂಪಿಸುವ ಸಂಪೂರ್ಣ ಸಿದ್ಧತೆ ನಾನು ಮಾಡುತ್ತಿರುವೆ. ನನ್ನ ಮೇಲೆ ಪರಿಪೂರ್ಣವಾದ ನಂಬಿಕೆ ಇಟ್ಟು ಶರಣಾಗಿರುವೆ. ಖಂಡಿತವಾಗಿಯೂ ನಿನ್ನ ಶರಣಾಗತಿಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನಗೆ ಉನ್ನತವಾದ ಶ್ರೇಷ್ಠವಾದ ಜೀವನವನ್ನು ಕರುಣಿಸುತ್ತೇನೆ. ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸುತ್ತೇನೆ ಮಗು. ಚಿಂತಿಸದಿರು. ನನ್ನ ಚಿಂತನೆಯನ್ನು ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಇನ್ನು ಸ್ವಲ್ಪ ಸಮಯದಲ್ಲೇ ನಿನ್ನ ಮನದಲ್ಲಿರುವ ಕೆಲವು ಶಂಕೆಗಳು ದೂರವಾಗುತ್ತವೆ. ಪರಿಸ್ಥಿತಿಗಳು ಬದಲಾಗುತ್ತವೆ. ಬಲವಾದ ನಿರ್ಧಾರಗಳೊಂದಿಗೆ, ದೃಢವಾದ ಮನಸ್ಥಿತಿಯೊಂದಿಗೆ ಎಲ್ಲವೂ ಒಳ್ಳೆಯದಾಗುತ್ತದೆ, ಬದಲಾಗುತ್ತದೆ ಎನ್ನುವ ನಿರ್ಧಾರದೊಂದಿಗೆ, ಧೈರ್ಯದೊಂದಿಗೆ ಮುಂದೆ ಸಾಗುತ್ತಿರುವೆ. ಖಂಡಿತವಾಗಿಯೂ ನೀನಂದುಕೊಂಡಂತೆ ನಿನ್ನ ಗೆಲುವು ನಿಶ್ಚಿತವಾಗಿದೆ ಕಂದ. ನೀನು ಬಯಸುತ್ತಿರುವ ಜೀವನ ನಿನ್ನ ಎದುರು ನೋಡುತ್ತಿದೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಮನೋಬಲ ಹೆಚ್ಚುತ್ತದೆ. ಬಹಳ ಜನ ನಿನಗೆ ಸಹಾಯ ಮಾಡುತ್ತಾರೆ. ಬಹಳ ದೂರದವರೆಗೂ ನಿನ್ನ ಜೀವನದಲ್ಲಿ ಸಫಲತೆ ಅನ್ನುವುದು ನಿನ್ನ ಜೊತೆಯೇ ಇರುತ್ತದೆ. ಚಿಂತೆ ಮಾಡದಿರು ಕಂದ, ನಿನ್ನ ಕೆಲಸ ಆಗುತ್ತದೆ. ಈ ಸಂದೇಶ ಕೇಳುತ್ತಿರುವೆ ಎಂದಾದರೆ ಮಗು, ನೀನು ಖಂಡಿತ ಪರಮ ಸೌಭಾಗ್ಯಶಾಲಿಯಾಗಿರುವೆ. ಬಾಬಾ ಹೇಳುತ್ತಿದ್ದಾರೆ, ಮಗು, ನಿನ್ನ ಜೀವನದಲ್ಲಿ ಅರ್ಧದಲ್ಲಿ ನಿಂತು ಹೋದ ಒಂದು ಕನಸು ಈಡೇರುತ್ತದೆ. ಒಂದು ಸಹಾಯ ಮಿತ್ರನ ರೂಪದಲ್ಲಿ ನಿನಗೆ ಸಿಗುತ್ತದೆ ಕಂದ. ಈ ಆಕಸ್ಮಿಕ ಘಟನೆ ನಿನ್ನ ಜೀವನವನ್ನ ಸಂಪೂರ್ಣ ರೀತಿಯಲ್ಲಿ ಬದಲಿಸುತ್ತದೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳನ್ನು ದೂರ ಮಾಡುತ್ತದೆ. ಮಗು, ನೀನು ನನ್ನಲ್ಲಿ ವಿಶ್ವಾಸವಿಟ್ಟು ಹೃದಯಪೂರ್ವಕವಾಗಿ ಸಾಯಿ ಎಂದು ಕರೆಯುತ್ತಿರುವಾಗ ನಾನು ಹೇಗೆ ಬಾರದಿರಲಿ ಕಂದ? ನಾನು ಬಂದೇ ಬರುತ್ತೇನೆ. ನಿನಗೆ ಸಹಾಯ ಮಾಡಿಯೇ ಮಾಡುತ್ತೇನೆ. ನೀನು ಬಯಸುತ್ತಿರುವ ಜೀವನವನ್ನು ಕರುಣಿಸುತ್ತೇನೆ. ನಿನ್ನ ಭವಿಷ್ಯವನ್ನು ರೂಪಿಸಿಕೊಡುತ್ತೇನೆ. ನೀನಂದುಕೊಂಡಂತೆ ನಿನ್ನ ಜೀವನ ಸುಖಮಯವಾಗುತ್ತದೆ ಕಂದ, ಆನಂದಮಯವಾಗುತ್ತದೆ. ನೀನು ಬಯಸುತ್ತಿರುವ ಅವಕಾಶಗಳು ನಿನ್ನನ್ನರಸಿ ಬರುತ್ತವೆ.
ನಿನ್ನ ಕರ್ತವ್ಯಗಳನ್ನು ತಪ್ಪದೇ ಮಾಡು. ನಿನ್ನ ಎಲ್ಲ ಪ್ರಶ್ನೆಗಳಿಗೆ ನಾನೇ ಉತ್ತರವಾಗಿದ್ದೇನೆ. ನಾನು ನಿನ್ನನ್ನು ಸದಾ ಗಮನಿಸುತ್ತಲೇ ಇರುತ್ತೇನೆ. ನಿನ್ನ ಪ್ರತಿ ಆಲೋಚನೆ ಯೋಜನೆಯ ಉದ್ದೇಶದಲ್ಲಿ ನಾನಿದ್ದೇನೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.